ಅಭಿವೃದ್ಧಿ ಮಾಡದ ಕಮಿಷನರ್ಗೆ ನಮಗೆ ನಾವು ಹೇಳಿದ್ದಲ್ಲ, ನಮ್ಮ ಪೊಲೀಸ್ ಅಧಿಕಾರಿಗಳು ನಮಗೆ ಕರ್ಕೊಂಡ್ಬಂದ್ರು. ಎ ಸಿ ಅವರಿಗೆ ಲೇಟ್ ಆಗುತ್ತೆ, ಬೇಕೇ ಬೇಕು. ನಾವು ಸುಮ್ ಸುಮ್ಮನೆ ನಾವೇನ್ ಕಾಟ ಯಾರ ವರ್ಗಾವಣೆ ಬೇಕು? ಯಾರೇ ಅವ್ರು ನಮ್ಮ ಡಿ ಸಿ ಅವರೇ ಅರ್ಥ ಮಾತಾಡ್ಕೊಂಡು ನ್ಯಾಯ ತೋರಿಸ್ಕೊಡಲ್ಲ ಅಂದ್ರೆ ವರ್ಗ ನಮಗೆ ಕಮಿಷನರ್ ಯಾಕೆ ಬೇಕು? ಆ ಇವ್ರು ಬೇಡ ನಮಗೆ, ಅಲ್ಲೇ ಕುತ್ಕೊಳ್ಳ ಹೋಗಿ ಒಳಗೆ ಏನು ಇಲ್ಲ, ಅಲ್ಲೇ ಒಳಗಡೆ ಹೋಗಿ ಅಲ್ಲೇ ಅವ್ರ ಆಫೀಸ್. ನಾನು ಮುಂದಿನ ದಿವಸದಲ್ಲಿ ಗೇಟ್ ಬೀಗ ಹಾಕಿ ಮುಂದೆ ಕುತ್ಕೊಂತೀವಿ ಉಪವಾಸ. ಅಧಿಕಾರಿಯಿಂದ ಟ್ರಾನ್ಸ್ಫರ್ ಆಗ್ಬೇಕು. ಇವರು ನಮ್ಗೆ ಯಾರು ಸಹಕರಿಸಂತ ಅಧಿಕಾರಿ ಎಲ್ಲ ಆಯುಕ್ತರು. ಇವ್ರು ನಮ್ಮ ಮನೆಗೆ ಕಳಿಸ್ಬೇಕು. ಮನೆ ಕಳ್ಸಲ್ಲ ಒಂದೇ ಆಯ್ಕೆ. ಶಾಸಕರಿಗೆ ಮನೆ ಕಳಿಸಿಲ್ಲ, ಅಧಿಕಾರ ಮಾಡೋಕ್ಕಾಗಲ್ಲ ಅಂದ್ರೆ ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೀರಾ? ಈ ಅಧಿಕಾರಿಗಳು ಮುಂದಿನ ವರ್ಷ ನೀರಿಲ್ಲ ಅಂದ್ರೂ ಎಲ್ಲಾ ಬೋರ್ವೆಲ್ಗಳು ಶುರುವಾಗಿ ನೀರು ಬರುತ್ತೆ. ನೀರು ಬರೋದ್ರಲ್ಲಿ ಯಾವುದೇ ಅಭ್ಯಂತರ ಇಲ್ಲ. ಇವತ್ತು ಈ ನೀರು ಬಿಡುಗಳನ್ನ ನಿರಂತರವಾಗಿ ಖಾಲಿ ಬಿಟ್ರೆ ಬೋರ್ವೆಲ್ಗಳು ಜನ ನಿನ್ನೆ ನಾವು ಹೇಳಿದ್ರೆ ಈಗಾಗಲೇ ಹಲವಾರು ಹೋರಾಟಗಳಾಗಿದೆ. ಬಂದ್ಬಿಟ್ಟು ನೇಪಾಳ ನೋಡಿ ಯುವಕರು ಹೆಂಗ್ ದಂಗೆ ಆದ್ರು, ಹಂಗೆ ತಿಪಟೂರಿನ ಜನರು ದಂಗೆ ಇದ್ದಾರೆ. ಇವತ್ತು ಚಾನಲ್ ನೀರು ಕೊಡ್ತಾ ಇದ್ರ, ಬೇರೆ ಚಾನಲ್ ಕೊಡ್ತಾ ಇದ್ರ, ಎಲ್ಲಿವರೆಗೆ ಬರುತ್ತೆ? ಇನ್ನೊಂದು ಇನ್ನೊಂದು ತಿಂಗಳು ಬರ್ಬೋದು, ಆಮೇಲೆ ಮುಚ್ಚೋಗುತ್ತೆ. ನೀವು ಆಮೇಲೆ ಏನ್ ಮಾಡ್ತೀರಿ?
ಕಲ್ಪತರು ನಾಡು, ಪ್ರಪಂಚದಲ್ಲೇ ಒಳ್ಳೆಯ ನಾಡು. ಇವತ್ತು ತುಮಕೂರಲ್ಲಿ ಇವತ್ತು ರಾಜ್ಯಕ್ಕೆ ಮಾದರಿಯಾದ ನಮ್ಮ ಕಲ್ಪತರು ನಾಡು ತಿಪಟೂರು. ಸೊ ಇವತ್ತು ಎಲ್ಲರನ್ನು ಮೊದಲೆಲ್ಲ ಎಲ್ಲೋ ಒಂದ್ ಕಡೆ ಕಲ್ಪತರು ನಾಡು ತಿಪಟೂರು ಅಂತ ಇತ್ತು. ಇವತ್ತು ಯು ಜಿ ಡಿ ಸಮಸ್ಯೆ ನಾಡು ಅಂತ ಆ ತರ ಒಂದು ಭಾವನೆ ಜನಗಳಲ್ಲಿ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಶಾಸಕರು ಮತ್ತೆ ನಮ್ಮ ನಗರಸಭೆ ಆಡಳಿತ ಆಯುಕ್ತ. ಇವತ್ತು ಜನ ಎಲ್ಲ ನೊಂದೋಗಿದ್ದಾರೆ. ಯು ಜಿ ಡಿನ ಎರಡು ವರ್ಷದಿಂದ ನಿರಂತರವಾಗಿ ಯು ಜಿ ಡಿನ ವ್ಯವಸ್ಥೆನೇ ಸರಿಪಡಿಸ್ದಲೇ ನಿರಂತರವಾಗಿ ಏನ್ ತಿಪಟೂರಿಗೆ ಕೆರೆಗೆ ಸಪ್ಲೈ ಆಗಿದ್ದು ಸೋರ್ಸ್ ಇತ್ತು ಈಚನೂರು, ಅದಕ್ಕೆ ನಿರಂತರವಾಗಿ ಮಿಶ್ರಣ ಆಗಿದೆ. ಇವತ್ತು ಎಸ್ ಟಿ ಪಿ ಘಟಕಕ್ಕೆ ಏನ್ ಪಂಪ್ಗಳು ಹಾಕಿ ಎಸ್ ಟಿ ಪಿ ಘಟಕ ಯು ಜಿ ಡಿ ನೀರನ್ನ ಕಳಿಸ್ಬೇಕಾಗಿತ್ತು, ಅದನ್ನ ಮಾಡೋದಕ್ಕೆ ಇವತ್ತು ಯಾರು ಮುಂದಾಗಿಲ್ಲ. ಇವತ್ತು ಕೇವಲ ಹಣ ಶಾಂಕ್ಷನ್ ಮಾಡ್ತಾ ಇದ್ದಾರೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರು ಕೊಡ್ತೀವಿ ಅಂತ ಹೇಳಿದ್ರು, ಹೇಮಾವತಿ ನೀರು ಕೊಡ್ತೀನಿ ಅಂತ ಹೇಳಿದ್ರು. ಇವತ್ತು ಈಚನೂರು ಕೆರೆ ಸುಸಜ್ಜಿತವಾಗಿ ಮಿಶ್ರಣ ಯು ಜಿ ಡಿ ಬೇಸ್ ಬೇರ್ಪಡಿಸಿ ಒಳ್ಳೆಯ ನೀರು ಕೊಡ್ತೀನಿ ಅಂತ ಹೇಳಿದ್ರು. ಯಾವುದೂ ಇಲ್ಲ. ಇವತ್ತು ಕೇವಲ ನೆಪ ಮಾತ್ರಕ್ಕೆ ಒಂದು ಡೈರೆಕ್ಟ್ ಚಾನಲ್ ಕೊಟ್ಟು ಇವತ್ತು ನೀರು ಕೊಡ್ತಾ ಇದ್ದಾರೆ. ಅದು ಎಷ್ಟು ದಿವಸ ಸಾಧ್ಯ? ಹಾಗಾಗಿ ಜನ ಇವತ್ತು ಹೋರಾಟ ಮಾಡಿದ್ರು. ಅದ್ರ ವಿರುದ್ಧ ಧ್ವನಿಯಾಗಿ ನಾವು ಹಲವಾರು ಬಾರಿ ಹೋರಾಟ ಮಾಡಿದ್ದು, ಇದು ರಿಪೇರಿ ಆಗ್ಬೇಕು, ಯು ಜಿ ಡಿ ವ್ಯವಸ್ಥೆನ ಈಚನೂರು ಸೋರ್ಸ್ ಏನಿದೆ ಅದು basic source of water supply to Tiptur, ಅದನ್ನ ಸರಿಯಾಗಿ ರೀತಿ ಮಾಡಿ ಮಿಶ್ರಣ ಮುಕ್ತಿಗೊಳಿಸಿ ಯು ಜಿ ಡಿನ ಜನಗಳಿಗೆ ಒಳ್ಳೆಯ ನೀರು ಕಲ್ಪಿಸೋದಕ್ಕೆ ಮುಂದಿನ ದಿವಸ ಪ್ರಯತ್ನ ಮಾಡಿ ಅಂತ ಹೇಳಿದ್ರು, ಕಿವಿಗೊಡಲಿಲ್ಲ. ಹಾಗಾಗಿ ಇವತ್ತೊಂದು ಒಳ್ಳೆಯ ಹೋರಾಟ ಮಾಡ್ಬೇಕು ಅಂತ ಮಳೆ ಬರ್ತಾ ಇತ್ತು. ಮಳೆನಲ್ಲೂ ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ಎಲ್ಲರೂ ಸಂಘಟನೆಯವರು, ಇವತ್ತು ಕನ್ನಡ ರಕ್ಷಣೆಗೆ ಇರ್ಬೋದು, ನಮ್ಮ ಇವತ್ತು ಎಸ್ ಸಿ ಘಟಕದ ಇರ್ಬೋದು, ಎಲ್ಲ ದಲಿತ ಸಮುದಾಯದ ಎಲ್ಲ ನಮ್ಮ ಕ- ಮುಖಂಡರುಗಳು ಇವತ್ತು ಬಂದು ನಮ್ಮ ನ- ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲ ಇವತ್ತು ಸಾಥ್ ಕೊಟ್ಟು ಯಶಸ್ವಿಯಾಗಿದೆ. ಇವತ್ತು ಮನವಿ ಕೊಟ್ಟಿದ್ದೀವಿ, ಒಂದು ತಿಂಗಳೊಳಗಡೆ ನಮಗೆ ಗಡುವು ಕೊಟ್ಟಿದ್ದೀವಿ. ಏನಾದ್ರೂ ನೀವು ರೂಪುರೇಷ ಮಾಡಿ. ಇವತ್ತು ತಿಪಟೂರು ಕೆರೆಗೆ ನೀರಿಲ್ಲ, ಅದಕ್ಕೆ ರೂಪುರೇಷ ಮಾಡಿ. ನಮ್ಮ ನೆರೆ ಇವತ್ತು ಯುಜಿಡಿ ಮಿಶ್ರಣ ಆಗಿದೆ, ತಿಪಟೂರಿಗೆ ಏನ್ ಬರ್ತಾ ಇದೆ ನೀರೆಲ್ಲ, ಅದಕ್ಕೆ ಏನ್ ರೂಪುರೇಷ ಕೊಡ್ತೀವಿ. ಒಂದ್ ತಿಂಗಳೊಳಗಡೆ ನಾವು ಗಡುವು ಕೊಟ್ಟಿದ್ದೀವಿ. ಅವ್ರು ಏನೋ ತೀರ್ಮಾನ ತಗೊಂಡು ನಿಮ್ಗೆ ನಾವು ಅದ್ರ ಬಗ್ಗೆ ಒಂದು ವಸ್ತು ಪ್ರಸ್ತುತವಾಗಿ ವಾತ ಅದೇನಾಗಿದೆ ಬೆಳವಣಿಗೆಗಳ ಬಗ್ಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ತಿಂಗಳೊಳಗೆ ಮುಗಿಲಿಲ್ಲ ಅಂತಂದ್ರೆ ಮತ್ತೊಮ್ಮೆ ದೊಡ್ಡ ಮಟ್ಟಕ್ಕೆ ಹೋರಾಟ.
ಇಂಡಸ್ ಕೆರೆ ಮತ್ತು ಇಂಡಸ್ ಕೆರೆ ನೀರು ಇಂಡಸ್ ಕೆರೆ ನೀರು ಬಂದಿರೋದು ನಾವು ಪರಿಶೀಲನೆ ಮಾಡಿದ್ವಿ. ನಾವು ಇಂಡಿಯನ್ ಇಂಡಿಯನ್ ನೀರು ಕೊಡ್ತಾ ಇದ್ದೀವಿ. ನಾವು ಬಂದ್ರೆ ನಾವು ಆ ಸ್ಥಳದಲ್ಲಿ ತೋರಿಸ್ತೀವಿ. ಹೂವಿನ ಕಟ್ಟೆಯಲ್ಲಿರೋ ನೀರು ಇನ್ನೋಡ ಬರ್ತಾ ಇದೆ. ಯಾಕಂದ್ರೆ ನಾನು ನಿಮಗೆ
ಇರ್ಲಿ ಇರ್ಲಿ ಇರ್ಲಿ, ಆರಾಮ ನಿಂತ್ಕೊಳ್ರಿ.
ಒಂದು ಇಂಡಸ್ ಕೆರೆಗೆ ಏನಾಗ್ತದೆ ಅಂದ್ರೆ ತುಂಬಾ ವರ್ಷದಿಂದ ನಿಂತಿರೋ ನೀರು. ಇವತ್ತು ನಾನು ನಮಗೂ ಗೊತ್ತಿರುವ ಇಂಡಸ್ ಕೆರೆಯಿಂದ ಈ ವರ್ಷ ಕೋವಿಡ್ ನೀರು ಈ ವರ್ಷ ಈ ಹಳೆ ವರ್ಷದಲ್ಲಿ ಕೋವಿಡ್ ನೀರಿಲ್ಲ. ಅದು ಸ್ಟಾಗ್ನೆಂಟ್ ವಾಟರ್ ಇದೆ ಒಂದು. ಇನ್ನೊಂದು, ಆ ಕೆರೆ ಫಿಶಿಂಗ್ ಇರ್ತದೆ, ಫಿಶಿಂಗ್ ಸೇರಿರ್ಬೋದು ಅಥವಾ ಯೂರಿನ್ ವೇಸ್ಟ್ ಮಾಮೂಲಿ ಆ ಥರ ಬಂದಿದೆ. ನಮ್ಮ ಯೂಸ್ ನೀರಿಂದ ಎಸ್ ಟಿ ಪಿದಿಂದ ಏನ್ ಬರ್ತೀವಿ, ಎಸ್ ಟಿ ಪಿದಿಂದ ಟ್ರೀಟ್ ಮಾಡಿ ನಾವು ಹೂವಿನ ಕಟ್ಟೆ ಬರ್ತೀವಿ. ಹೂವಿನ.